Shrimad Bhagavad Gita ಕುರಿತ ಪ್ರಶ್ನೋತ್ತರಗಳಿಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ 15 ಅಧ್ಯಾಯಗಳ one line answers, question answers ಈ ಪ್ರಶ್ನೋತ್ತರಗಳನ್ನು ಮುಗಿಸಿದ್ದೀವಿ. ಈ ದಿನ 15ನೇ ಅಧ್ಯಾಯ ಪುರುಷೋತ್ತಮ ಪ್ರಾಪ್ತಿ ಯೋಗ, ಈ ಅಧ್ಯಾಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣಂತೆ. ಮತ್ತು ಈ ಭಗವದ್ಗೀತೆಯಲ್ಲಿ ನಾನು ಶುರು ಮಾಡಿದ್ದು ಮಕ್ಕಳಿಗೆ ಮತ್ತು ಭಗವದ್ಗೀತೆ ಗೊತ್ತಿಲ್ಲದೆ ಇರೋರಿಗೆ ಒಂದು ಅದರ ಜ್ಞಾನ ಬರಲಿ, ಹೆಲ್ಪ್ ಆಗಲಿ ಅನ್ನೋದಕ್ಕೆ ನಾನು ಶುರು ಮಾಡಿದೆ. ಸ್ಟಾರ್ಟಿಂಗಲ್ಲಿ ಒನ್ ಲೈನ್ ಆನ್ಸರ್ಸು ಈಸಿಯಾಗಿ ಸಿಕ್ತು. ಹೋಗ್ತಾ ಹೋಗ್ತಾ ಭಗವದ್ಗೀತೆ ಅಂದರೆ ಅದರ ಆಳ ಎಷ್ಟಿದೆ ಅಂದರೆ ಒಂದು ಸಿಂಗಲ್ ಲೈನ್ಸ್ ಆನ್ಸರ್ಸ್ನ ಕ್ವಶನ್ಸ್ನ ಪ್ರಿಪೇರ್ ಮಾಡೋದೇ ಬಹಳ ಕಷ್ಟಕರವಾಗಿದೆ. ಅದರಲ್ಲೂ ಒಂಚೂರು ಎಷ್ಟು ಸಿಗುತ್ತೋ ಅಷ್ಟನ್ನು ನಾನು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀನಿ. ಈ ದಿನ 15ನೇ ಅಧ್ಯಾಯ ಪುರುಷೋತ್ತಮ ಪ್ರಾಪ್ತಿ ಯೋಗ, ಈ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣಂತೆ. ಮೊದಲನೇ ಕ್ವಶನ್ನು, ಕೃಷ್ಣ ಸಂಸಾರವನ್ನು ಯಾವ ಮರಕ್ಕೆ ಹೋಲಿಸಿರುವನು? ಅಶ್ವತ್ಥ ಮರಕ್ಕೆ. ಎರಡನೇದು, ಸ್ವರ್ಗಾದಿ ಲೋಕಗಳಿಗಿಂತಲೂ ಶ್ರೇಷ್ಠವಾದ ಸ್ಥಾನ ಯಾವುದು? ಪರಮಾತ್ಮನ ಸಾನ್ನಿಧ್ಯ. ವೇದಾಂತ ಎಂದರೇನು? ವೇದಾಂತ ಎಂದರೆ ತತ್ವಶಾಸ್ತ್ರದ ಸಾರ. ವೇದ ಎಂದರೇನು? ಜ್ಞಾನದ ರಾಶಿ. ಕೂಟಸ್ಥ ಎನ್ನುವವನು ಯಾರು? ಮುಕ್ತ ಜೀವಿ. ಅಂದರೆ ಮುಕ್ತ ಜೀವಿಯನ್ನ ಕೂಟಸ್ಥ ಅಂತ ಹೇಳ್ತಾರೆ. ಕ್ಷರ ಎಂದರೆ ಯಾರು? ಬದ್ಧ ಜೀವಿಗಳು. 15ನೇ ಅಧ್ಯಾಯದಲ್ಲಿ ಏನೆಲ್ಲ ಇದೆ ಅಂದರೆ 15ನೇ ಅಧ್ಯಾಯದ ಸಾರ ಏನು ಅಂತ ಇದರ ಅರ್ಥ. ಸಕಲ ವೇದಾರ್ಥದ ಸಾರ ಇದೆ, ಗೀತಾರ್ಥದ ಸಾರ ಇದೆ. ಸಾಧನೆ ಮಾಡುವ ಯೋಗಿಗಳಿಗೆ ಯಾವುದು ಸ್ಪಷ್ಟವಾಗಿ ಕಾಣುವುದು? ಜೀವ ಬೇರೆ ಮತ್ತು ದೇಹ ಬೇರೆ ಎಂಬುದು. ಒಂಬತ್ತನೇ ಕ್ವಶನ್ನು, ಯಾರ ಮನಸ್ಸು ಶುದ್ಧವಾಗಿ ಇರುವುದಿಲ್ಲ? ಅಜ್ಞಾನಿಯ ಮನಸ್ಸು. ಮುಂದಿಂದು, ಜ್ಞಾನಕ್ಕೆ ಒಂದು ಚಿಹ್ನೆ ಯಾವುದು? ಬೆಳಕು. 11ನೇ ಕ್ವಶನ್ನು, ಈ ಸಂಸಾರ ವೃಕ್ಷವನ್ನು ತುಂಬಿರುವುದು ಯಾವ ಎಲೆಗಳು? ವೇದಗಳೆಂಬ ಎಲೆಗಳು. ಅಂದರೆ ಯಾವ ಎಲೆ ಅಂತ ಬಂದರೆ ಇಲ್ಲಿ ಅಶ್ವತ್ಥ ಮರದ ವರ್ಣನೆಯನ್ನು ನಮ್ಮ ಸಂಸಾರಕ್ಕೆ, ಭಗವಂತನಿಗೆ ಮತ್ತು ತ್ರಿಗುಣಗಳಿಗೆ, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಎಲ್ಲವನ್ನ ಹೋಲಿಸಲಾಗಿದೆ. ಅದರ ಪ್ರಕಾರವಾಗಿ ಈ ಸಂಸಾರ ಅನ್ನುವ ವೃಕ್ಷವನ್ನು ತುಂಬಿರುವುದು ಯಾವ ಎಲೆಗಳು ಅಂತ ಇಲ್ಲಿ ಕೇಳಲಾಗಿದೆ. ಅದರ ಪ್ರಕಾರವಾಗಿ ವೇದಗಳೆಂಬ ಎಲೆಗಳು ಅಂತ ಇಲ್ಲಿ ಉತ್ತರ ಇದೆ. ಮುಂದಿನ ಕ್ವಶನ್ನು, ಈ ಸಂಸಾರ ಬದುಕಿರುವುದು ಯಾವುದರಿಂದ? ಉತ್ತರ ಕರ್ಮದಿಂದ.
ಯಾವ ಶ್ಲೋಕದಲ್ಲಿ ಶ್ರೀಕೃಷ್ಣ ಭಗವಂತನಲ್ಲಿ ಶರಣಾಗಬಲ್ಲವರು ಯಾರು ಎಂದು ವಿವರಿಸುತ್ತಾನೆ? 15ನೇ ಅಧ್ಯಾಯದ 5ನೇ ಶ್ಲೋಕದಲ್ಲಿ. ಮೋಹ ಎನ್ನುವುದು ಯಾವುದರ ನೆರಳು? ಮೋಹ ಎನ್ನುವುದು ಅಹಂಕಾರದ ನೆರಳು. 15ನೇ ಕ್ವಶನ್, ಯಾವುದು ನಮ್ಮನ್ನು ಬಿಟ್ಟು ಹೋದಾಗ ಮೋಹ ಬಿಡುವುದು? ಅಹಂಕಾರ ಬಿಟ್ಟು ಹೋದಾಗ ಮೋಹ ಕೂಡ ಬಿಡುತ್ತೆ. ಅಂದರೆ ಅಹಂಕಾರದ ನೆರಳು ಮೋಹ. ನಮಗೆ ಅಹಂಕಾರ ಬಿಟ್ಟು ಹೋದಾಗ ಅದ್ರ ಜೊತೆಯಲ್ಲಿ ಮೋಹ ಕೂಡ ಹೊರಟು ಹೋಗುತ್ತೆ. ಮುಂದಿನ ಕ್ವಶನ್ನು, ಪರಮಾತ್ಮನ ಜ್ಯೋತಿ ಎದುರಿಗೆ ಯಾವ ಕಾಂತಿಗಳು ಸಪ್ಪೆಯಾಗುವವು? ಸೂರ್ಯ, ಚಂದ್ರ, ಅಗ್ನಿಯ ಕಾಂತಿಗಳು. ಅಂದರೆ ನಮಗೆಲ್ಲ ತಿಳಿದಿರುವ ಹಾಗೆ ಸೂರ್ಯ, ಚಂದ್ರ, ಅಗ್ನಿ ಇವೆಲ್ಲ ಕಾಂತಿ ಎಷ್ಟು ಜೋರಾಗಿರುತ್ತೆ ಅಂತ ನಮಗೆ ಗೊತ್ತು. ಆದರೆ ಭಗವಂತನ ಜ್ಯೋತಿ, ಭಗವಂತನ ಅಂದರೆ ಪರಮಾತ್ಮನ ಜ್ಯೋತಿ ಎದುರಿಗೆ ಇವು ಕೂಡ ಸಪ್ಪೆ ಆಗ್ಬಿಡುತ್ತಂತೆ. ಮತ್ತು ಮುಂದಿನ ಕ್ವಶನ್, ಯಾವುದು ಸ್ವರ್ಗಾದಿ ಲೋಕಗಳಿಗಿಂತಲೂ ಶ್ರೇಷ್ಠವಾದ ಸ್ಥಾನ? ಅಂದರೆ ಪರಮಾತ್ಮನ ಸಾನ್ನಿಧ್ಯ. ಇದನ್ನೇ 2-3 ರೀತಿಯಲ್ಲಿ ಕೇಳಲಾಗಿದೆ ಅಷ್ಟೇ. ಮತ್ತು ಮುಂದಿನ ಕ್ವಶನ್ನು, ಪರಮಾತ್ಮ ಎಂದು ಯಾರನ್ನು ಕರೆಯುತ್ತಾರೆ? ಕ್ಷರ ಮತ್ತು ಅಕ್ಷರಗಳಿಂದ ಬೇರೆಯಾದ ಭಿನ್ನನಾದ ಪುರುಷೋತ್ತಮನನ್ನ ಪರಮಾತ್ಮ ಅಂತ ಹೇಳಲಾಗುತ್ತೆ. ಇದು ಭಗವದ್ಗೀತೆಯ 15ನೇ ಅಧ್ಯಾಯವಾದ ಪುರುಷೋತ್ತಮ ಪ್ರಾಪ್ತಿ ಯೋಗದ ಭಗವದ್ಗೀತಾ ಪ್ರಶ್ನೋತ್ತರಗಳು. ಮತ್ತು ಮುಂದಿನ ಅಧ್ಯಾಯದ ಪ್ರಶ್ನೋತ್ತರಗಳ ಜೊತೆಯಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.